ಮ್ಯಾಮ್, ಇದು ಪೆನ್ನಂತೂ ಸೂಪರಾಗಿದೆ. ನಾನೊಂದು ಡಜನ್ ತರಿಸ್ಬೇಕಿತ್ತು ನಾನು. ಸಕ್ಕತ್ತಾಗಿ ಬಟ್ಟೆ ಮೇಲೆ ಬರೆಯೋದೇ ಒಂದು ಕಷ್ಟ ಆಗೋದು ನನಗೆ, ಟ್ರೇಸ್ ಮಾಡೋಕ್ಕೆ ತುಂಬ ಚೆಂದ ಬರುತ್ತೆ. ಇರಲಿ, ಖಾಲಿ ಆದಮೇಲೆ ಹೇಳ್ತೀನಿ ಎಲ್ಲ ಏನೇನು ಬೇಕು ನೋಡ್ಕೊಂಡು. ಪ್ಯಾಕಿಂಗ್ ತುಂಬ ಚೆಂದಾಗಿ ಮಾಡಿದ್ದೀರ. ಅಷ್ಟು ಬಿಚ್ಚೋದ್ರೊಳಗೆ ಕೈ ನೋವು ಬಂತು, ಅಷ್ಟು ಗಟ್ಟಿ ಪ್ಯಾಕಿಂಗು. ಫ್ಲಿಪ್ಕಾರ್ಟವರೆಲ್ಲ ಅಷ್ಟು ಪ್ಯಾಕಿಂಗ್ ಮಾಡಲ್ಲ ಅನಿಸುತ್ತೆ. ಚೆನ್ನಾಗಿ ಪ್ಯಾಕಿಂಗ್ ಆಗಿದೆ, ಎಲ್ಲ ಚೆನ್ನಾಗಿದೆ. ನಂಗೆ ಬಿ ಹ್ಯಾಂಗಿಂಗ್ ಬೀಡ್ಸ್ಗಳು ತುಂಬ ಇಷ್ಟ ಆಯಿತು.
ಇವರಂಥ ಕಸ್ಟಮರ್ನ ಪಡೆದಿರೋದೇ ದೊಡ್ಡ ಖುಷಿ ನನಗೆ. ನಾನು ಮೊದಲನೇ ಸಲ ನಾನು ಆರ್ಡರ್ನ ಕೊರಿಯರ್ ಮಾಡಿದಾಗ ನಂಗೆ ಏನೂ ಐಡಿಯಾಸೇ ಇರಲಿಲ್ಲ ನನಗೂ. ನಾನು ಝೀರೋಯಿಂದನೇ ಶುರು ಮಾಡಿರೋದು ಇದನ್ನು, ಐಡಿಯಾಸ್ ಇಲ್ದಿರೋ ಶುರು ಮಾಡಿರೋದು. ಬಟ್ ನನಗೆ ಸ್ವಲ್ಪ ಡೆಲಿವರಿ ಚಾರ್ಜಸ್ ಎಲ್ಲ ಕಡಿಮೆ ತೊಗೊಂಡ್ಬಿಟ್ಟಿದ್ದೆ. ಕೊರಿಯರ್ ಎಲ್ಲ ಮಾಡಿದೆ, ಅಲ್ಲಿ ನೋಡಿದಾಗ ತುಂಬ ದುಡ್ಡು ಹೋಯಿತು ನನಗೆ, ಸ್ವಲ್ಪ ಬೇಜಾರು ಕೂಡ ಆಯಿತು. ಮತ್ತೆ ಬಂದ್ಬಿಟ್ಟು ಇಲ್ಲಿ ಕೇಳಿಕೊಂಡೆ, ಆ ಸ್ಟ್ಯಾಂಡ್ ಕೊರಿಯರ್ ಮಾಡಿದ್ದೆ ಒಬ್ಬರು ಸ್ಟೂಡೆಂಟ್ ಒಬ್ರಿಗೆ. ಬಟ್ ಅವರು ಮುನ್ನೂರು ರೂಪಾಯಿನ ಕೊಡಿ ಅಂದ ತಕ್ಷಣ ಪಾಪ ಕೊಟ್ಬಿಟ್ರು. ಎಷ್ಟು ಖುಷಿ ಆಯಿತು ಗೊತ್ತಾ, ಆ ಥರ ಅಷ್ಟು ಒಬ್ಬರು ಕಸ್ಟಮರ್ನ ನಾನು ಪಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಇನ್ನು ಕಸ್ಟಮರ್ಗಳು ಇನ್ನೂ ಮೂರು ನಾಲ್ಕು ಜನ ಇದ್ದರು, ಅವ್ರಿಗೆ ಅವ್ರಿಗೆಲ್ಲರಿಗೂ ಅಷ್ಟೇ ಇನ್ನು ಮೂವತ್ತು ರೂಪಾಯಿ ಕೊಡಬೇಕಿತ್ತು. ಕೊಡೋಕ್ಕಾದರೆ ಕೊಡಿಪ, ಇಲ್ಲಾಂದರೆ ಇಲ್ಲ ಅಂತಂದೆ. ಬಟ್ ಅವ್ರುಗಳು ಕೂಡ ನನಗೆ ಇಲ್ಲ ಮ್ಯಾಮ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಬೇರೆ ಯಾರೇ ಆಗಿದ್ರೂ ಕೊಡ್ತಿರ್ಲಿಲ್ಲ, ಯಾಕೆ ಕೊಡಬೇಕು, ಮೆಟೀರಿಯಲ್ಸ್ ಹೆಂಗಿದ್ರು ಕಳಿಸ್ಬಿಟ್ಟಿದ್ದಾರೆ, ಮತ್ತು ಇವ್ರಿಗೆ ಯಾಕೆ ದುಡ್ಡು ಕೊಡಬೇಕು ಅಂತ ಮಾಡಿಬಿಡ್ತಿದ್ರೇನೋ. ಎಲ್ಲರೂ ಕೂಡ ಕಳಿಸಿದ್ದಾರೆ. ಕೊರಿಯರ್ ಒಂದಷ್ಟು ಜನಕ್ಕೆ ತಲುಪಿದೆ, ತುಂಬ ಖುಷಿ ಪಟ್ಟಿದ್ದಾರೆ, ಮೆಟೀರಿಯಲ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಒಬ್ರಿಗಾದ್ರೂ ಹೋಗಿ ತಲುಪಿ ಅವರು ಚೆನ್ನಾಗಿದೆ ಅಂತ ಹೇಳೋ ತನಕ ಡವ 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 ಅಂತ ಆಯಿತು. ರಿಯಲಿ ಸಖತ್ ಖುಷಿ ಆಗ್ತಾಯಿದೆ ನನಗೆ, ತುಂಬಾ ತುಂಬ ಅಂದರೆ ತುಂಬಾ ಖುಷಿ ಆಗ್ತದೆ. ನನ್ನ ಹತ್ರ ಆರ್ಡ್ರ್ ಮಾಡಿರುವಂತಹ ಪ್ರತಿಯೊಬ್ಬ ಕಸ್ಟಮರ್ಗೂ thank you thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much. ತುಂಬ ಖುಷಿ ಆಗ್ತಾಯಿದೆ. Thank you so much.